ನೀವು ನೋಡಿ, ಎಷ್ಟೋ ದೇವಸ್ಥಾನಗಳು ಎಷ್ಟೋ ಆರಾಧನೆಗಳನ್ನು ಮಾಡ್ತೀರಿ. ನೀವು 48 ದಿನಗಳ ಕಾಲ ಮಂಡಲದ ಪೂಜೆಗಳನ್ನು ಬಹಳ ರೇರು, ಬಹಳ ಅಪರೂಪವಾಗಿ ನೋಡ್ತಿರ್ತೀವಿ ನಾವು. ಆದರೆ Ayyappa Swamy ಭಕ್ತರು ಒಂದು ಬಾರಿ ಮಾಲೆಯನ್ನು ಹಾಕೊಂಡ್ರೆ 48 ದಿನಗಳ ಕಾಲದ ಒಂದು ಮಂಡಲ.
ಮಾಡೋದ್ರಿಂದ ಪೂಜೆ
ಎಷ್ಟೋ ಜನಗಳಿಗೆ ಪುತ್ರ ಸಂತಾನಗಳಿರೋದಿಲ್ಲ, ಇಂಥವರು ಸಹ Ayyappa ಧ್ಯಾನವನ್ನು ಮಾಡಬೇಕು. ಎಷ್ಟೋ ಜನಗಳಲ್ಲಿ ಮನೆಯಲ್ಲಿ ಕೌಟುಂಬಿಕ ಕಲಹಗಳು, ದುಶ್ಚಟಗಳಿಗೆ ದಾಸರಾಗಿರುವಂಥ ದೊಡ್ಡವರು ಇರ್ತಾರೆ, ಯಾರು ಮನೆಯಲ್ಲಿ ಯಜಮಾನ ಇಂಥವ್ರು ಇರ್ತಾರೆ, ಅದನ್ನು ಸರಿ ಮಾಡ್ಲಿಕ್ಕೆ Ayyappa ಬೇಕು. ಜೊತೆಯಲ್ಲಿ ಬೇಕಾದ್ರೆ ತೊದಲು ನುಡಿಗಳು ಬರುವಂಥದ್ದು, ಇಂಥವರೆಲ್ಲರೂ ಸಹ ಮಾಲೆಗಳನ್ನು ಹಾಕೊಂಡು ಒಂದು ವ್ರತವನ್ನು ಮಾಡಿದಾಗ Ayyappa ನ ಅನುಗ್ರಹ ಆಗುತ್ತೆ.
ಮಾತುಗಳಲ್ಲಿ
ನೀವು Ayyappa ನ ಮಾತು ಬಾರದವರಿಗೆ ಮಾತು ಬರುತ್ತೆ, ಕೈಕಾಲಿಲ್ದವನಿಗೆ ಕೈಕಾಲು ಬರುತ್ತೆ, ಅದೇ ರೀತಿಯಾಗಿ ಅದೃಷ್ಟಹೀನನಿಗೆ ಅದೃಷ್ಟ ಬರುತ್ತೆ.
ಬರುವಂಥ ಸ್ಟೋರಿಯನ್ನ
ಇದೇ Ayyappa ನ ಕಥೆಗಳಲ್ಲಿ ನಮಗೆಲ್ಲವೂ ಸಹ ಮಾಲೆಯನ್ನು ಹಾಕಿ ಭಗವಂತನ ಧ್ಯಾನವನ್ನು ಮಾಡಬೇಕು ಅನ್ನುವಂಥದ್ದೇನಿಲ್ಲ.
ಎಲ್ಲರೂ ಸಹ ಬರುವಂಥ
ಮಾಲೆಯನ್ನು ಹಾಕೊಂಡು ವ್ರತವನ್ನು ಮಾಡಿಕೊಂಡು ನಾವು Ayyappa ನ ದರ್ಶನಕ್ಕೆ ಹೋಗಬೇಕು.
ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಬಂಧುಗಳಲ್ಲಿ ನಮನಗಳನ್ನು ಸಲ್ಲಿಸ್ತೇನೆ.
Makara Sankranthi ಅಂದ ತಕ್ಷಣವೇ ನಮಗೆ ಮೊದಲು ಕಾಣುವಂಥದ್ದೇ ಹರಿಹರ ಪುತ್ರ Ayyappa Swamy. Ayyappa ಸ್ವಾಮಿಯನ್ನ ನಾವು ಅತ್ಯಂತ ಅನನ್ಯವಾಗಿ ಧ್ಯಾನಿಸೋದ್ರಿಂದ, ಅವರ ಪೂಜೆಗಳನ್ನು ಮಾಡೋದ್ರಿಂದ, ಅವರ ಆರಾಧನೆಗಳನ್ನು ಮಾಡೋದ್ರಿಂದ, ವ್ರತ ನೇಮಾದಿಗಳನ್ನು ಮಾಡೋದ್ರಿಂದ ಆ ಬಾಲಕ ರೂಪದಲ್ಲಿರುವಂಥ ಹರಿಹರ ಪುತ್ರ ಮಣಿಕಂಠ ನಮ್ಮೆಲ್ಲರೂ ಸಹ ಅತ್ಯಂತ ನಮ್ಮ ಕೌಟುಂಬಿಕವನ್ನು ನಮಗೆ ರಕ್ಷಣೆ ಮಾಡ್ತಾನೆ. ಮತ್ತು ಜೊತೆಯಲ್ಲಿ ವಿಶೇಷವಾಗಿ ವಿದ್ಯಾಭ್ಯಾಸ ಮತ್ತು ಆಗುಹೋಗುಗಳು, ದುಶ್ಚಟ ಇವೆಲ್ಲವನ್ನೂ ಸಹ ದೂರ ಮಾಡುವಂಥವನು ಹರಿಹರ ಪುತ್ರ Ayyappa. ನೀವು ನೋಡಿ, ಎಷ್ಟೋ ದೇವಸ್ಥಾನಗಳು ಎಷ್ಟೋ ಆರಾಧನೆಗಳನ್ನು ಮಾಡ್ತೀರಿ. ನೀವು 48 ದಿನಗಳ ಕಾಲ ಮಂಡಲದ ಪೂಜೆಗಳನ್ನು ಬಹಳ ರೇರು, ಬಹಳ ಅಪರೂಪವಾಗಿ ನೋಡ್ತಿರ್ತೀವಿ ನಾವು, ಬಹಳ ಅಪರೂಪವಾಗಿ ನೋಡ್ತಿರ್ತೀವಿ. ಆದರೆ Ayyappa Swamy ಭಕ್ತರು ಒಂದು ಬಾರಿ ಮಾಲೆಯನ್ನು ಹಾಕೊಂಡ್ರೆ 48 ದಿನಗಳ ಕಾಲದ ಒಂದು ಮಂಡಲ ಪೂಜೆ, 28 ದಿನಗಳ ಕಾಲ ಮಂಡಲ ಪೂಜೆ, 21 ದಿನದ ಮಂಡಲ ಪೂಜೆ, 18 ದಿನಗಳ ಮಂಡಲ ಪೂಜೆ, ಅದೇ ರೀತಿಯಾಗಿ 9 ದಿನಗಳ ಮಂಡಲ ಪೂಜೆ, ಕೆಲವು 3 ದಿನನೇ ಹಾಕಿ ಮಂಡಲ ಪೂಜೆ ಮಾಡ್ತಿರ್ತಾರೆ. ಇವೆಲ್ಲವೂ ಸಹ Ayyappa ಸ್ವಾಮಿಯ ಪೂಜೆಯಲ್ಲಿಯೇ ನಾವು ನೋಡುವಂಥದ್ದು. ಬೇರೆ ದೇವರಗಳ ಆರಾಧನೆಗಳಲ್ಲಿ ಇದೆಲ್ಲವೂ ಸಹ ನೋಡ್ಲಿಕ್ಕೆ ಆಗೋದಿಲ್ಲ. ಅದರಿಂದ ನಮ್ಮ ಕೈಲಿ ಭಾಗವಹಿಸೋಕ್ಕಾಗಲಿಲ್ಲ ಅಂತಂದರೆ Ayyappa ಭಕ್ತರು ಏನು ಆ ಪೂಜೆಗಳನ್ನು, ಆರಾಧನೆಗಳನ್ನು ಪಡಿ ಪೂಜೆ ಅಂತ ಮಾಡ್ತಿರ್ತಾರೆ, ಅದೆಲ್ಲವೂ ಸಹ ನಾವು ಭಾಗವಹಿಸಿ ಆ ಭಜನೆ ಕೀರ್ತನೆ ಬಹಳ ಆನಂದಕರವಾದಂತಹ ಕರುಣಾನಂದವಾಗುವಂತಹ ಭಜನಾ ಕೀರ್ತನೆ, Ayyappa ನ ಕೀರ್ತನೆಯಲ್ಲಿ ಸಿಗುವಂತಹ ಆನಂದ ಮತ್ತೊಂದು ಕೀರ್ತನೆಗಳಲ್ಲಿ ಸಿಗೋದು ಬಹಳ ಕಷ್ಟ. ಆದರೆ Ayyappa ನ ಕೀರ್ತನೆಯಲ್ಲಿ ಬಹಳ ಆನಂದ ಖುಷಿ ಸಿಗುತ್ತೆ ನಮಗೆ. ಇಂಪಾಗಿರುವಂತಹ ಒಂದು ಸ್ವರಗಳು ಸಹ ನಮಗಲ್ಲಿ ಕೇಳಿಸ್ತಾ ಇರ್ತದೆ. ಆದ್ದರಿಂದ ಈ Ayyappa ಸ್ವಾಮಿಯನ್ನ ನಾವು ಅನನ್ಯವಾಗಿ ಆರಾಧನೆ ಮಾಡೋದ್ರಿಂದ ಎಷ್ಟೋ ಜನಗಳಿಗೆ ಪುತ್ರ ಸಂತಾನಗಳಿರೋದಿಲ್ಲ, ಇಂಥವರು ಸಹ Ayyappa ಧ್ಯಾನವನ್ನು ಮಾಡಬೇಕು. ಎಷ್ಟೋ ಜನಗಳಲ್ಲಿ ಮನೆಯಲ್ಲಿ ಕೌಟುಂಬಿಕ ಕಲಹಗಳು, ದುಶ್ಚಟಗಳಿಗೆ ದಾಸರಾಗಿರುವಂಥ ದೊಡ್ಡವರು ಇರ್ತಾರೆ, ಯಾರು ಮನೆಯಲ್ಲಿ ಯಜಮಾನ ಇಂಥವ್ರು ಇರ್ತಾರೆ, ಅದನ್ನು ಸರಿ ಮಾಡಲಿಕ್ಕೆ Ayyappa ಬೇಕು. ಜೊತೆಯಲ್ಲಿ ಮನೆಗಳಲ್ಲಿ ಮಕ್ಕಳಲ್ಲಿ ಏನೋ ವಿದ್ಯಾಭ್ಯಾಸದಲ್ಲೋ, ಇಲ್ಲ ದುಶ್ಚಟಕ್ಕೆ ದಾಸರಾಗಿರುವಂಥದ್ದು, ಇಲ್ಲ ಮಕ್ಕಳು ಹೇಳ್ದಲೇ ಕೇಳ್ದಲೇ ಇರುವಂಥದ್ದು, ಇಲ್ಲ ಓದದಲ್ಲಿ ಸ್ವಲ್ಪ ಡಲ್ಲಾಗಿರುವಂಥದ್ದು, ಮಾತುಗಳನ್ನ ಆಡ್ಬೇಕಾದ್ರೆ ತೊದಲು ನುಡಿಗಳು ಬರುವಂಥದ್ದು, ಇಂಥವರೆಲ್ಲರೂ ಸಹ ಮಾಲೆಗಳನ್ನು ಹಾಕೊಂಡು ಒಂದು ವ್ರತವನ್ನು ಮಾಡಿದಾಗ Ayyappa ನ ಅನುಗ್ರಹ ಆಗುತ್ತೆ. ನೀವು Ayyappa ನ ಸ್ಟೋರಿಯನ್ನು, ಅವರ ಕಥೆಯನ್ನು ತೆಗೆದುಕೊಂಡಾಗ ಇದೇ ಅದರಲ್ಲಿ ಬರುವಂಥದ್ದು. ಮಾತು ಬಾರದವನಿಗೆ ಮಾತು ಬರುತ್ತೆ, ಕೈಕಾಲಿಲ್ದವನಿಗೆ ಕೈಕಾಲು ಬರುತ್ತೆ, ಅದೇ ರೀತಿಯಾಗಿ ಅದೃಷ್ಟಹೀನನಿಗೆ ಅದೃಷ್ಟ ಬರುತ್ತೆ. ಇದೇ Ayyappa ನ ಕಥೆಗಳಲ್ಲಿ ನಮಗೆಲ್ಲವೂ ಸಹ ಬರುವಂಥದ್ದು. ಆದ್ದರಿಂದ ತಾವೆಲ್ಲರೂ ಸಹ ಹರಿಹರ ಪುತ್ರ Ayyappa ನ ಧ್ಯಾನವನ್ನು ಮಾಡೋಣ. ನಾವೆಲ್ಲರೂ ಸಹ ಮಾಲೆಯನ್ನು ಹಾಕಿ ಭಗವಂತನ ಧ್ಯಾನವನ್ನು ಮಾಡಬೇಕು ಅನ್ನುವಂಥದ್ದೇನಿಲ್ಲ. ಮಾಲೆಯನ್ನು ಹಾಕೊಂಡು ವ್ರತವನ್ನು ಮಾಡ್ಕೊಂಡು ನಾವು Ayyappa ನ ದರ್ಶನಕ್ಕೆ ಹೋಗ್ಬೇಕು. ಎಲ್ಲರೂ Ayyappa ನ ದರ್ಶನಕ್ಕೆ ನಾವು ಹೋಗೋಕ್ಕಾಗ್ತಿಲ್ಲ ಅಂತ ಅಂದಾಗ ನಮ್ಮ ನಿಯರ್ನಲ್ಲಿ ಎಲ್ಲಿ ಸಿಗುತ್ತೆ Ayyappa ನ ಅಲ್ಲಿ ಮಾಡೋದು, ಭಜನೆಯಲ್ಲಿ ಕೇಳ್ತಿರ್ತಾರೆ ಅಲ್ಲಿ ಹೋಗೋದು, ಮತ್ತು ನಮ್ಮ ಮನೆಗಳಲ್ಲೇ ಅವನ ಒಂದ್ಸಲಿ ಸ್ವಾಮಿಯೇ ಶರಣಮಯ್ಯಪ್ಪ ಅಂದರೆ ಸಾಕು, ಭಗವಂತ ಅಲ್ಲಿಂದಲೇ ಅನುಗ್ರಹ ಮಾಡ್ತಾನೆ. ತಾವೆಲ್ಲರೂ ಸಹ Makara Sankranthi ಹಬ್ಬದಂದು ತಾವೆಲ್ಲರೂ ಸಹ Ayyappa ನ ಅನುಗ್ರಹಕ್ಕೆ ನೀವೆಲ್ಲರೂ ಪಾತ್ರರಾಗ್ತೀರಿ ಅಂತ ಕೇಳ್ಕೊಳ್ತೇನೆ. ನಮಸ್ಕಾರ.